ನನ್ನ ಪ್ರೀತಿಯ ಪುಟಾಣಿ ಮಕ್ಕಳೇ, ಪುಟ್ಟ ಕಂದಮ್ಮಗಳೇ, ನಮಸ್ಕಾರ. ಚಿತ್ರಟೀಚರ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ಹುಳಿ ದ್ರಾಕ್ಷಿಯ ಕಥೆಯನ್ನು ಹೇಳಲೇ? ದ್ರಾಕ್ಷೆ ಹುಳಿ ದ್ರಾಕ್ಷಿಯನ್ನೆಲ್ಲ ತಿಂದಿದ್ದೀರಲ್ಲ ನೀವು? ಗೊಂಚಲು ಗೊಂಚಲು ದ್ರಾಕ್ಷಿ ತಿಂದಿದ್ದೀರಿ ತಾನೇ? ಆ ತಿಂದಿದ್ದೀರಿ. ಅದೇನಪ್ಪ ಹುಳಿ ದ್ರಾಕ್ಷಿಯ ಕತೆ? ನೋಡಿ ಹೇಳ್ತೇನೆ ಕೇಳಿ ಮಕ್ಕಳೇ. ಒಂದು ಕಾಡಿನಲ್ಲಿ ಮಕ್ಕಳೇ ನರಿ ವಾಸವಾಗಿತ್ತು. ವಿಶಾಲವಾದ ಕಾಡಿನಲ್ಲಿ ನರಿ ವಾಸವಾಗಿತ್ತು. ನರಿ ಅಂದರೆ ಜಾಣ ನರಿ, ಬುದ್ಧಿವಂತಿಕೆಯ ನರಿ, ಹೀಗೆಲ್ಲ ಅದಕ್ಕೆ ಹೆಸರಿದೆ. ಬಹಳ ಜಾಣ ನರಿ ಅಲ್ಲ? ಆ ನರಿ ಆಹಾರ ಹುಡುಕುತ್ತಾ ಹೋಯಿತು. ಆ ಒಂದು ದಿನ ಅದಕ್ಕೆ ಆಹಾರ ಸಿಗಲೇ ಇಲ್ಲ. ಕಾಡೆಲ್ಲ ಅಲೆದಾಡಿತು, ಕಾಡಿನಲ್ಲೆಲ್ಲ ಓಡಾಡಿತು. ಹ್ಞೂ ಅದಕ್ಕೆ ಬೇಕಾಗುವಂತಹ ಆಹಾರ ಸಿಗಲಿಲ್ಲ. ಹಾಗೆಯೇ ಮಕ್ಕಳೇ ಹುಡುಕುತ್ತಾ ಹುಡುಕುತ್ತಾ ಹೀಗೆ ಹೋಗುವಾಗ ಒಂದು ಹಿತ್ತಿಲ ಬದಿಲಲ್ಲಿ ಬದಿಯಲ್ಲಿ ಚಪ್ಪರ ಕಂಡಿತು. ಯಾವ ಚಪ್ಪರ ಮಕ್ಕಳೇ? ದ್ರಾಕ್ಷಿ ಚಪ್ಪರ, ದ್ರಾಕ್ಷಿ ಬಳ್ಳಿ, ಗೊತ್ತಾಯ್ತಾ? ಅದಕ್ಕೆ ಚಪ್ಪರ ಹಾಕ್ತೀವಿ ನಾವು. ಆ ದ್ರಾಕ್ಷಿಯ ಚಪ್ಪರ ಕಂಡಿತು ನರಿಗೆ. ಅದರಲ್ಲಿ ಗೊಂಚಲು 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 ದ್ರಾಕ್ಷಿಗಳಿತ್ತು. ನಮ್ಮ ನರಿಯಣ್ಣನಿಗೆ ಆಸೆ ಆಯಿತು, ಎಲ್ಲ ದ್ರಾಕ್ಷಿಯನ್ನು ನಾನೇ ತಿನ್ನಬೇಕು ಅಂತ ಹೇಳಿ ಬಹಳ ಆಸೆಯೂ ಆಯಿತು. ಏನು ಮಾಡುವುದು? ದೂರದಿಂದಲೇ ನೋಡಿದ ನರಿಗೆ ನಾನು ಹೇಗೆ ಕೊಯ್ಯೋದಪ್ಪ ಅಂತ ಹೇಳಿ ಆಲೋಚನೆ ಮಾಡ್ತಾ ಮಾಡ್ತಾ ಹತ್ತಿರ ಬಂತು. ತಲೆ ಮೇಲೆತ್ತಿ ನೋಡಿತು, ಕೈ ಮೇಲೆ ಮಾಡಿತು. ಹ್ಞೂ, ದ್ರಾಕ್ಷಿ ಗೊಂಚಲು ಎಟಕುವುದಿಲ್ಲ. ಹೇಗಪ್ಪ ದ್ರಾಕ್ಷಿ ಕೊಯ್ಯುವುದು? ಗೊಂಚಲು ಗೊಂಚಲು ದ್ರಾಕ್ಷಿ, ತುಂಬ ತುಂಬ ದ್ರಾಕ್ಷಿ, ವಿಶಾಲವಾದ ದ್ರಾಕ್ಷಿಯ ಚಪ್ಪರ. ಹಸಿವು ಬೇರೆ, ನನಗೆ ಹಸಿವೆ ತಡಿಲಿಕ್ಕಾಗುವುದಿಲ್ಲ, ಈಗ ಈಗಲೇ ತಿನ್ನಬೇಕು ಅಂತ ಹೇಳಿ ಆಲೋಚನೆ ಮಾಡಿ ಒಂದು ಸಲ ಚಪ್ಪರದತ್ತ ಹಾರಿತು. ಹ್ಞೂ ಚಪ್ಪರ ಎಟಕ್ಲಿಲ್ಲ, ದ್ರಾಕ್ಷಿ ಗೊಂಚಲು ಸಿಗಲಿಲ್ಲ.
ಮತ್ತೆ ಒಂದು ಸಲ ಶಕ್ತಿ ಹಾಕಿ ಮೇಲಕ್ಕೆ ಹಾರಿತು. ಆಗಲೂ ಪಾಪ ಅದಕ್ಕೆ ಸಿಗಲೇ ಇಲ್ಲ. ಮೂರನೇ ಸಲ ಹಾರಿತು. ಹ್ಮ್ ಹ್ಮ್ ದ್ರಾಕ್ಷಿ ಸಿಗಲಿಲ್ಲ. ಇನ್ನೊಂದು ಕೊನೆಯ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ನರಿಯು ತನ್ನ ಪೂರ್ತಿ ಶಕ್ತಿಯನ್ನು ಕಾಲಿಗೆ ಹಾಕಿ ಮೆಟ್ಟಿ ಮೇಲಕ್ಕೆ ಹಾರಿತು. ಆಗಲೂ ದ್ರಾಕ್ಷಿ ಸಿಗಲಿಲ್ಲ. ಅಯ್ಯೋ ದೇವರೇ, ಇನ್ನೇನು ಮಾಡೋದು? ಹಸಿವೆ ಆಗ್ತದಲ್ಲ, ಎಷ್ಟು ದ್ರಾಕ್ಷಿ ಗೊಂಚಲಿದೆ, ನನಗೆ ಒಂದೂ ಸಿಗುವುದಿಲ್ಲ. ಎಲ್ಲಿಯಾದರೂ ಕೆಳಗೆ ಬಿದ್ದಿದೆ, ನೋಡ್ತೇನೆ ನೋಡ್ತೇನೆ. ಹ್ಞೂ ಹ್ಞೂ ದ್ರಾಕ್ಷಿ ಹಣ್ಣು ಕೆಳಗೂ ಬೀಳಲಿಲ್ಲ. ಸಿಗದಿದ್ರೆ ಏನಂತೆ, ನೋಡೋಣ, ಮತ್ತೆ ನಾನು ಪ್ರಯತ್ನ ಮಾಡ್ತೇನೆ, ಇನ್ನೊಮ್ಮೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ತನ್ನ ಬೆವರುಗಳನ್ನೆಲ್ಲ ಉಜ್ಜಿ ಒರೆಸಿ ಗಟ್ಟಿ ಮನಸ್ಸಿನಿಂದ ಐದನೇ ಸಲ ಹಾರಿತು. ಹಣ್ಣು ಸಿಗಲಿಲ್ಲ. ಆರನೇ ಸಲ ಹಾರಿತು. ಹ್ಞೂ ಹ್ಞೂ ಏಳನೇ ಸಲ ಹಾರಿತು. ಹ್ಞೂ ಹ್ಞೂ ಛೀ, ನನಗೆ ಈ ಹಣ್ಣು ಸಿಗುವುದೇ ಇಲ್ಲಲ್ಲ, ನನಗೆ ಸಿಗದ ಈ ಹಣ್ಣುಗಳು ಯಾರಿಗೂ ಸಿಗಬಾರದು. ನನಗಂತೂ ಹಸಿವೆ ಆಗುತ್ತದೆ, ನನಗಂತೂ ತುಂಬ ಆಸೆ ಆಗ್ತದೆ, ಏನು ಮಾಡೋದು, ನನಗೆ ಸಿಗಲಿಲ್ಲ. ನನಗೆ ಸಿಕ್ಕದ ಹಣ್ಣು ಯಾವ ಪ್ರಾಣಿಗೂ ಯಾವ ಪಕ್ಷಿಗೂ ಯಾರಿಗೂ ಸಿಗಬಾರದು. ಏನು ಮಾಡಬೇಕು? ಆ ಬುದ್ಧಿ ಕಲಿಸ್ತೇನೆ, ಈ ಊರಿನ ಈ ಕಾಡಿನ ಎಲ್ಲ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಬುದ್ಧಿ ಕಲಿಸ್ತೇನೆ ಅಂತ ಹೇಳಿ okay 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 okay, ದ್ರಾಕ್ಷಿ ಹಣ್ಣು ಹುಳಿ ಹುಳಿ ತಿನ್ಬೇಡಿ, ಹುಳಿ ದ್ರಾಕ್ಷಿ ಹಣ್ಣು ಹುಳಿ ಹುಳಿ, ಗೊಂಚಲು ಗೊಂಚಲಿದೆ, ಏನು ಪ್ರಯೋಜನ, ಉರುಟುರುಟಾಗಿ ತುಂಬ ಇದೆ, ಆದರೆ ಏನು ಪ್ರಯೋಜನ, ಹುಳಿ ದ್ರಾಕ್ಷಿ, ಈ ದ್ರಾಕ್ಷಿ ಯಾರಿಗೂ ಬೇಡ, ಯಾರೂ ತಿನ್ನಬೇಡಿ, ಹುಳಿ ಹುಳಿ ದ್ರಾಕ್ಷಿ ಹುಳಿ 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 ಉಕ್ಯೂ ಕ್ಯೂ ಅಂತ ಹೇಳುತ್ತಾ ಕಾಡಿಡೀ ಓಡಾಡಿತು. ಏನಾಯಿತು ಮಕ್ಕಳೇ? ದ್ರಾಕ್ಷಿ ನರಿಗೆ ಸಿಗಲಿಲ್ಲ. ಆದರೆ ತನಗೆ ಸಿಗದ ದ್ರಾಕ್ಷಿ ಯಾರಿಗೂ ಸಿಗಬಾರದೆಂದು ಏನು ಮಾಡಿತು ನರಿ? ಸುಳ್ಳು ಹೇಳಿ ಕೂಗಾಡಿತು. ದ್ರಾಕ್ಷಿ ಹುಳಿ ಅಂತ ಕೂಗಾಡಿತು. ಹೇಗುಂಟು ನೋಡಿ ನಮ್ಮ ನರಿಯಣ್ಣನ ಮೋಸ ನೋಡಿ ಹೇಗುಂಟು. ಅದಕ್ಕೆ ಹೇಳುವುದು ನರಿ ಒಂದು ಉಪಾಯಗಾರ, ಮೋಸಗಾರ ಅಂತ ನರಿಗೆ ನಾವು ಹೇಳುತ್ತೇವೆ. ಇಲ್ಲಿಗೆ ಇವತ್ತಿನ ಕತೆ ಮುಗೀತು ಮಕ್ಕಳೇ. ವಂದನೆಗಳು, ನಮಸ್ಕಾರಗಳು.